ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವಿವತ್ತು ನವರಾತ್ರಿಯ ಮೂರನೆಯ ದಿವಸದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಮೂರನೇ ದಿವಸಕ್ಕೆ ಕಾಲಿಡ್ತಾ ಇದ್ದೇವೆ ನಾವು. ಶೈಲಪುತ್ರಿಯನ್ನು ಪೂಜೆ ಮಾಡಿ ಆಗಿದೆ ಒಂದನೇ ದಿವಸ. ಎರಡನೇ ದಿವಸ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಿ ಆಗಿದೆ. ಮೂರನೇ ದಿವಸ ತಾಯಿ ದುರ್ಗಾ ಮಾತೆಯ ಮೂರನೇ ಅವತಾರ ಚಂದ್ರಘಂಟಾ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸೊಬ್ಬರೇನಾದರೂ ಬಂದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ದುರ್ಗಾದೇವಿಯ ಮೂರನೇ ಅವತಾರ ಚಂದ್ರಘಂಟಾ ದೇವಿ ಆರಾಧನೆ ಮಾಡಲಾಗುತ್ತದೆ. ಈ ದೇವಿ ರಾಕ್ಷಸರನ್ನು ನಾಶಪಡಿಸಲು ಅವತರಿಸಿದವಳು. ತನ್ನನ್ನು ನಂಬಿದ ಭಕ್ತರಿಗೆ ಶೌರ್ಯ, ಸೌಖ್ಯ, ಸಮೃದ್ಧಿ ನೀಡುವವಳಾಗಿದ್ದಾಳೆ. ದಯಾಮಯಿ ಆಗಿದ್ದಾಳೆ ಇವಳು. ಹತ್ತು ಕೈಯನ್ನು ಹೊಂದಿರ್ತಾಳೆ ಇವಳು. ಹತ್ತು ಕೈಯಲ್ಲೂ ಪ್ರತಿ ಕೈಯಲ್ಲೂ ಖಡ್ಗ, ತ್ರಿಶೂಲ, ಬಿಲ್ಲು, ಬಾಣ, ಗದೆ, ಕಮಲ, ಗಂಟೆ ಮತ್ತು ವಿವಿಧ ಆಯುಧಗಳನ್ನು ಹಿಡಿದಿರುತ್ತಾಳೆ ಇವಳು. ಇವಳ ವಾಹನ ಸಿಂಹ ಆಗಿರುತ್ತದೆ. ಇವಳು ಸಿಂಹದ ಮೇಲೆ ಕೂತಿರ್ತಾಳೆ. ಹತ್ತು ತೋಳುಗಳನ್ನು ಹೊಂದಿರ್ತಾಳೆ. ನವರಾತ್ರಿಯ ಮೂರನೆಯ ದಿವಸ ಈ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಚಂದ್ರಿಕಾ ಅಥವಾ ರಣಚಂಡಿ ಅಂತಲೂ ಕರೆಯಲಾಗುತ್ತದೆ. ಚಂದ್ರಘಂಟ ಎಂದರೆ ಗಂಟೆ ಆಕಾರದ ಚಂದ್ರನನ್ನು ಹಣೆಯಲ್ಲಿ ಧರಿಸಿದವಳು ಎಂದರ್ಥ. ಹಾಗಾಗಿ ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಹಿಮವಂತ ಮೈನಾದೇವಿಯ ದಂಪತಿಗೆ ಪುತ್ರಿಯಾಗಿ ಜನಿಸಿದ ಪಾರ್ವತಿ ದೇವಿ ಶಿವನೊಡನೆ ವಿವಾಹ ಸಂದರ್ಭದಲ್ಲಿ ಮಹಾದೇವ ಕೈಲಾಸದ ಸಕಲ ಗಣಗಳ ಜೊತೆ ಮದುವೆ ನಡೆಯುವ ಸ್ಥಳಕ್ಕೆ ಪ್ರವೇಶಿಸುತ್ತಾನೆ. ಆ ಭಯಂಕರವಾದ ರೂಪವನ್ನು ಕಂಡ ಮಾತೆ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿ ದೇವಿಯು ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪ ತಾಳಬೇಕಾಗಿ ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯರ ಮದುವೆ ನೆರವೇರುತ್ತದೆ ಎಂದು ಉಲ್ಲೇಖ ಇದೆ. ಚಂದ್ರಘಂಟಾ ದೇವಿಯ ಮೈಬಣ್ಣ ಚಿನ್ನದಂತೆ ಪಳಪಳನೆ ಹೊಳೆಯುತ್ತದೆ. ಈ ದೇವಿಯ ಆರಾಧನೆಯಿಂದ ಸಕಲ ಸಂಪತ್ತು, ಸಮೃದ್ಧಿ, ಜೀವನದಲ್ಲಿ ಭರವಸೆ, ಭರವಸೆ ಕಳೆದುಕೊಂಡವರಿಗೆ ಹೊಸ ಭರವಸೆ ಅಥವಾ ಹೊಸ ಹಾದಿ ಹುಡುಕುತ್ತಿದ್ದವರಿಗೆ ದಾರಿ ತೋರಿಸುವ ಯಶಸ್ಸು ನೀಡುತ್ತಾಳೆ ಈಕೆ. ಶರೀರದ ಬಣ್ಣ ಈಗಾಗಲೇ ನಾನು ಹೇಳಿರುವ ಪ್ರಕಾರ ಚಿನ್ನದಂತೆ ಹೊಳೆಯುತ್ತಿರುತ್ತದೆ. ಚಂದ್ರಘಂಟಾ ದೇವಿಯ ಚಂದ್ರಘಂಟಾ ದೇವಿಯು ಶುಕ್ರ ಗ್ರಹದ ಅಧಿದೇವತೆ ಆಗಿರ್ತಾಳೆ. ಶುಕ್ರ ಅಂದರೆ ಸಕಲ ಸಂಪತ್ತು, ಆರೋಗ್ಯ, ಐಶ್ವರ್ಯ ಕೊಡುವ ಶುಕ್ರ ಗ್ರಹದ ಅಧಿದೇವತೆ ಆಗಿರುವ ಚಂದ್ರಘಂಟಾ ದೇವಿಯ ಆರಾಧನೆ ಮಾಡಿದರೂ ಸಕಲ ಸಂಪತ್ತು, ಐಶ್ವರ್ಯ ದೊರೆಯುತ್ತದೆ.
ಮನೆಯಲ್ಲಿ ಯಾವತ್ತಿಗೂ ಆಹಾರದ ಕೊರತೆ ಬರಬಾರದು ಎಂದರೆ ತಾಯಿ ಚಂದ್ರಘಂಟಾ ದೇವಿಯ ಆರಾಧನೆ ಮಾಡಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನ ದುರ್ಗಾಮಾತೆಯು ಬ್ರಹ್ಮ ದುರ್ಗಾಮಾತೆಯನ್ನು ಅಂದರೆ ಈ ದಿನದ ದುರ್ಗಾಮಾತೆ ಮಾತೆಯ ಮೂರನೆಯ ಚಂದ್ರ ಮೂರನೆಯ ಅವತಾರದ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಬೇಕಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ಐದು ಗಂಟೆಯ ಒಳಗೆ ಪೂಜೆ ಮಾಡಬಹುದಾಗಿದೆ. ಮತ್ತೊಂದು ಸಮಯ ಎಂದರೆ ಒಂಬತ್ತು ಹನ್ನೊಂದರಿಂದ ಹತ್ತು ಐವತ್ತೇಳರ ಒಳಗೆ ಪೂಜೆ ಮಾಡಬಹುದು. ಹಾಗೆ ಸಂಜೆ ಸಂಜೆ ಪೂಜೆ ಮಾಡುವವರಾದರೆ ಆರು ಹದಿನಾಲ್ಕರಿಂದ ಆರು ಮೂವತ್ತೆಂಟು ನಿಮಿಷದ ಒಳಗೆ ಪೂಜೆ ಮಾಡಬಹುದಾಗಿದೆ. ಚಂದ್ರಘಂಟಾ ದೇವಿಯು ಈ ದಿನ ಕಡು ನೀಲಿ ಬಣ್ಣದ ಹೊಂದಿಗೆ ಈ ದಿನದ ಪೂಜೆ ಮಾಡಬೇಕಾದ್ರೆ ಕಡು ನೀಲಿ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವತ್ತು ನಿನ್ನೆ ಬ್ರಹ್ಮಚಾರಿಣಿ ದೇವಿಯ ಪೂಜೆ ಮಾಡಬೇಕಾದ್ರೆ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕಾಗುತ್ತೆ. ಇವತ್ತು ನೀಲಿ ಬಣ್ಣದ ಬಟ್ಟೆಯೊಂದಿಗೆ ಪೂಜೆ ಮಾಡಬಹುದು. ನೀಲಿ ಅಂದರೆ ಪೂಜೆ ಮಾಡುವವರು ಆಕೆಗೆ ಸೀರೆ ಅಥವಾ ಕಡು ನೀಲಿ ಬಣ್ಣವನ್ನು ಅವಳಿಗೆ ಅರ್ಪಿಸಬೇಕಾಗುತ್ತದೆ. ಕಡು ನೀಲಿ ಬಣ್ಣದ ಬಟ್ಟೆ ಧರಿಸಬಹುದು. ಕಡು ನೀಲಿ ಬಣ್ಣವು ಆಧ್ಯಾತ್ಮಿಕತೆ ಹಾಗೂ ರಕ್ಷಣೆ ಮತ್ತು ಶಾಂತಿಯನ್ನು ಪ್ರತಿನಿಧಿಸುತ್ತದೆ, ಸಂಪತ್ತನ್ನು ಕೂಡ ಪ್ರತಿನಿಧಿಸುತ್ತದೆ. ಆದ್ದರಿಂದ ರಾಯಲ್ ಬ್ಲೂ ಅಥವಾ ಕಡು ನೀಲಿ ಬಣ್ಣವನ್ನು ಇವತ್ತು ಆಕೆಯ ಪೂಜೆ ಮಾಡಬೇಕಾದ್ರೆ ಧರಿಸಬಹುದು. ಸೀರೆ, ರವಿಕೆ ಕಣವನ್ನು ದುರ್ಗಾಮಾತೆಗೂ ಅರ್ಪಿಸಬಹುದು. ಯಾರು ಭಯಪಡುತ್ತಾ ಇರುತ್ತಾರೋ, ಅಂದರೆ ಅವರಿಗೆ ಅರ್ಹತೆ ಇದ್ದರೂ, ಕೆಲವೊಬ್ಬರಿಗೆ ತುಂಬ ಅರ್ಹತೆ ಇದ್ರೂ ಒಬ್ಬರು ಭಯ ಪಡ್ತಾ ಇರ್ತಾರೆ. ಅವರಿಗೆ ಅರ್ಹತೆ ಇದ್ರೂ ಅವ್ರು ನನಗೆ ಆಗುತ್ತೆ ಏನಾಗುತ್ತೋ ಏನೋ, ಯಾವುದೇ ಕೆಲಸ ಮಾಡಬೇಕಾದ ಸ್ಥಳದಲ್ಲಿ ಎಲ್ಲ ವಸ್ತುಗಳಿರುತ್ತವೆ, ಎಲ್ಲ ಅವಶ್ಯಕತೆಗಳು, ಎಲ್ಲ ಸೌಕರ್ಯಗಳು ಇದ್ದರೂ ಕೂಡ ಅವರು ಎಲ್ಲ ಇದ್ದು ಕೂಡ ಭರವಸೆ ಇರೋದಿಲ್ಲ ಅವರಿಗೆ. ಯಾರು ಏನಂದುಕೊಳ್ಳುತ್ತಾರೋ, ನಾನು ಮಾತಾಡಿದ್ರೆ ತಪ್ಪಾಗುತ್ತೆ, ಏನಂತಾರೋ ಏನೋ, ಆ ಥರ ಇರ್ತಾರೆ. ಕೆಲವೊಬ್ಬರು ತುಂಬ ಭಯ ಪಡ್ತಾ ಇರ್ತಾರೆ. ಅಂಥವ್ರಿಗೆ ಸದಾ ನಾನು ಮಾಡಿದರೆ ತಪ್ಪು, ನಾನು ಮಾತಾಡಿದರೆ ತಪ್ಪು, ನನ್ನ ಕಾನ್ಫಿಡೆನ್ಸ್ ಇರಲ್ಲ ಕೆಲವೊಬ್ರಿಗೆ. ಆ ಥರದವರು ಈ ದೇವಿಯನ್ನು ಪೂಜೆ ಮಾಡಿದ್ರೆ, ಮೂರನೆಯ ದೇವಿ, ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಿದರೆ ತುಂಬ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳಲಾಗುತ್ತದೆ, ಭರವಸೆ ಬರುತ್ತೆ ಎಂದು ಹೇಳಲಾಗುತ್ತದೆ. ಹಾಗೆ ವೈವಾಹಿಕ ಜೀವನದಲ್ಲಿ ತೊಂದರೆ ಇದ್ದರೆ, ಜಗಳ ಕಿರಿಕಿರಿ ಈ ರೀತಿ ಇದ್ದರೆ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಬಹುದು. ಇವಳಿಗೆ ನೈವೇದ್ಯ ಅಂತ ಬಂದರೆ ಹಸಿ ಹಾಲು, ಕಾಯಿಸದೇ ಇರುವ ಹಾಲು ಇರುತ್ತಲ್ಲ, ಹಸಿ ಹಾಲನ್ನು ನೈವೇದ್ಯವಾಗಿ ಕೊಡ್ಬೋದು. ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಹಾಲು ಕೀರು ಅಂತಲೂ ಹೇಳ್ತಾರೆ. ಹಾಲನ್ನು ಕೀರು ಮಾಡಿ ಪಾಯಸ ಮಾಡಿನೂ ಕೊಡ್ಬೋದು. ಹಾಗೆ ಬಿಳಿ ಕಲ್ಲು ಸಕ್ಕರೆ ಸಮರ್ಪಣೆ ಮಾಡಬಹುದು. ಹಾಗೆ ಬಿಳಿಯ ಹೂಗಳನ್ನು ಅಥವಾ ಬಿಳಿ ಹೂಗಳನ್ನು ಆಗುತ್ತೆ, ಮಲ್ಲಿಗೆ, ಸೇವಂತಿಗೆ ಇಂದ ಅಲಂಕಾರ ಮಾಡಬಹುದು. ನೀಲಿ ಹೂಗಳಿಂದನೂ ಅಲಂಕಾರ ಮಾಡ್ಬೋದು. ಇವತ್ತು ಚಂದ್ರಘಂಟಾ ದೇವಿಗೆ ನೀಲಿ ಬಣ್ಣ ಬಂದಿರೋದ್ರಿಂದ ನೀಲಿ ಹೂವಿನ ಬಣ್ಣವನ್ನು ಬ್ಲೂ ಕಲರ್ ಇರುವ ಹೂಗಳನ್ನು ಅರ್ಪಿಸಬಹುದು. ಜೋಡಿ ತುಪ್ಪದ ದೀಪಗಳನ್ನು ಬೆಳಗಬಹುದು. ಈ ರೀತಿ ನೈವೇದ್ಯ ಪೂಜೆ ಆ ತಾಯಿಗೆ ನಾವು ಏನಾದರೂ ಸ್ವಲ್ಪ ಏನಾದರೂ ಪ್ರೀತಿಯಿಂದ ಇಷ್ಟು ಮಾಡಿ ಹಾಕಿದರೂ, ನೈವೇದ್ಯ ಮಾಡಿ ಹಾಕಿದ್ರೂ ಸಾಕಾಗುತ್ತೆ. ಇಂಥದ್ದೇ ಅಂತ ಇಲ್ಲ. ಆದರೂ ಬಿಳಿ ಕಲ್ಲು ಸಕ್ಕರೆ, ಕಾಯಿಸದೇ ಇರುವ ಹಾಲು, ಆಮೇಲೆ ಹಾಲು ಕೀರು ಈ ರೀತಿ ಮಾಡಿ ನೈವೇದ್ಯ ಮಾಡಬಹುದು. ಜೋಡಿ ತುಪ್ಪದ ದೀಪಗಳನ್ನು ಬೆಳಗಬಹುದು. ಸಂಜೆ ಅಥವಾ ಕುಂಕುಮಾರ್ಚನೆ ಮಾಡಬಹುದು. ಈ ರೀತಿ ಪೂಜೆ ಮಾಡಬಹುದು. ಈ ರೀತಿ ನಾನು ಹೇಳಿದ್ದಲ್ಲ, ಆ ರೀತಿ ಪೂಜೆ ಮಾಡಿ ನೈವೇದ್ಯ ಹಾಗೆ ಹೂವಿನ ಅಲಂಕಾರ, ಬ್ಲೂ ಕಲರ್ ಬಟ್ಟೆಯನ್ನು ಧರಿಸಿ ಈ ರೀತಿ ಪೂಜೆ ಮಾಡಿ. ಹಾಗೆ ಮಂತ್ರಗಳನ್ನು ಹೀಗಿರುತ್ತವೆ ಮಂತ್ರಗಳು. ನೂರ ಎಂಟು ಬಾರಿ ಜಪಿಸಬೇಕಾಗುತ್ತದೆ. ನೂರ ಎಂಟು ಬಾರಿ ಇರುತ್ತದೆ ಮಂತ್ರ. ಈ ರೀತಿ ಓಂ ದೇವಿ ಚಂದ್ರಘಂಟಾಯೇ ನಮಃ, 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 ಓಂ ದೇವಿ ಚಂದ್ರಘಂಟಾಯೇ ನಮಃ.
ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಈ ರೀತಿ ಇರುತ್ತದೆ. ಸುಲಭವಾದ ಮಂತ್ರ ಆಗಿರುತ್ತದೆ ಇದು. ನೂರ ಎಂಟು ಬಾರಿಯೇ ಜಪಿಸಬೇಕು. ಹಾಗೆ ಇದು ತುಂಬ ಸುಲಭ ಆಗಿರ್ತದೆ ಈ ಚಂದ್ರಘಂಟಾ ದೇವಿಯ ಮಂತ್ರ. ಇಷ್ಟನ್ನು ಜಪಿಸಿ ತುಂಬ ಒಳ್ಳೆಯದಾಗುತ್ತೆ. ನಾಳೆ ನಾಲ್ಕನೆಯ ದಿವಸದ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಕೊನೆವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಇನ್ನೊಮ್ಮೆ ಮತ್ತೊಮ್ಮೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you for watching.